ವೀರಯೋಧ ಆರ್ ಲೋಕೇಶ್ ಪಟೇಲ್ ನಾಲ್ಕನೇ ವರ್ಷದ ಜ್ಞಾಪಕಾರ್ಥವಾಗಿ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಪ್ರದಾನ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಮಂಡ್ಯದ ಕರ್ನಾಟಕ ಸಂಘ, ಪಾಟೀಲ್ ಚಾರಿಟೇಬಲ್ ಟ್ರಸ್ಟ್ ಇವರ ಸಹಭಾಗಿತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಮಠಾಧೀಶರು ನಿರ್ಮಲಾನಂದ ಸ್ವಾಮೀಜಿಯವರು ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡಿದರು.
ಸೈಕಲ್ ತೊಗೊಂಡು ಹೋಗ್ಬೇಕಾದ್ರೆ ನಿಂತ್ಕೊಳ್ಳಿಕ್ಕೂ ಶಕ್ತಿ ಇಲ್ದಲನೆ, ಕುಡಿಲಿಕ್ಕೂ ನೀರಿಲ್ದಲನೆ, ಊಟ ಇಲ್ದಲನೆ, ಕಣ್ಣಾಲಿಗಳು ತುಂಬಿ ಬಂದು ಕತ್ತು ಕತ್ಲು ಬಂದಂಗೆ ಗೊತ್ತಲ್ಲ, ಹಸಿವಾದಾಗ ಕತ್ತಲು ತುಂಬಿ ಬರ್ತದೆ, ಒಂಥರ ಬಿದ್ದೋದಂಗೆ ಆಗ್ತದೆ. ಹಾಗೆ ಹೋಗಿ ಒಂದು ಮನೆ ಬಾಗಿಲು ಬಡಿತಾನೆ. ನೀವು ಕೇಳಿದ್ರಿ ಈ ಘಟನೆನ. ಬಾಗಿಲು ಬಡಿತಾನೆ. ಬಾಗಿಲು ಬಡಿದಾಗ ಆ ಯಮ್ಮ ಬಂದು, ಆ ಮನೆಯ ಹೆಣ್ಮಗಳು ಬಂದು ಕೇಳ್ತಾಳೆ, ಏನು ಬೇಕು ಅಂತ ಕೇಳಿದಾಗ ಅವ್ನು ಕೇಳೋಕೆ ಕೊಟ್ಟದ್ದು ಒಂದಿಷ್ಟು ಊಟ ಕೊಡಿ ಅಂತ ಕೇಳೋಕೆ ಕೊಟ್ಟ. ಯಾಕೆ ಅವನಿಗೆ ಕೇಳಲಿಕ್ಕೆ ಇಷ್ಟ ಆಗಲಿಲ್ಲ. ಅವನನ್ನು ನೋಡಿ ಆ ಯಮ್ಮ ಕೇಳಿದಾಗ ಒಂದು ಗ್ಲಾಸ್ ನೀರು ಕೊಡ್ತೀಯ ಅಕ್ಕ ಅಂತ ಕೇಳಿದ. ಆ ಯಮ್ಮ ಏನು ಮಾಡ್ತು, ಒಂದು ಗ್ಲಾಸ್ ತುಂಬ ಹಾಲನ್ನ ಕೊಟ್ಟು. ಕೊನೆಗೇನಾಯಿತು, ಹಂಗೆ ವರ್ಷಗಳು ಕಳೆದು ಹುಡುಗ ಎತ್ತೋದನ್ನ ಪತ್ತೆ ಇಲ್ಲ, ಪತ್ತೆ ಇಲ್ಲ. ವರ್ಷಗಳು ಕಳೆದು ಎಷ್ಟೋ ವರ್ಷಗಳಾದಮೇಲೆ, ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳಾದಮೇಲೆ ಈ ಯಮ್ಮ ಇದ್ದಲ್ಲ, ಹಾಲು ಕೊಟ್ಟಿದ್ದ ಯಮ್ಮ ಇತ್ತಲ್ಲ, ಈ ಯಮ್ಮನಿಗೆ ಕಾಯಿಲೆ ಬಂತು, ಆರೋಗ್ಯ ಕೆಡ್ತು. ಆ ಆಕೆ ಇದ್ದ ಊರಿನಲ್ಲಿ ಇದ್ದ ಡಾಕ್ಟರ್ಸ್ಗೆ ಟ್ರೀಟ್ ಮಾಡ್ಲಿಕ್ಕೆ ಆಗಲಿಲ್ಲ. ದೊಡ್ಡ ಆಸ್ಪತ್ರೆ ಅಂತ ಪಕ್ಕದ ಡಿಸ್ಟ್ರಿಕ್ಟ್ ಇದಕ್ಕೆ ಕರ್ಕೊಂಡು ಹೋದರು. ಯಾಕೆಂದ್ರೆ ಅಲ್ಲಿ ಇದ್ದದ್ದೇ ಒಬ್ಬ ಡಾಕ್ಟರು. ಪೂರ್ಣ ಟ್ರೀಟ್ಮೆಂಟ್ ಆಯಿತು. ಆ ಯಮ್ಮನಿಗೆ ಆರೋಗ್ಯ ಸರಿ ಹೋಯ್ತು. ಸರಿ ಹೋದ್ಮೇಲೆ ಬಂದು ಭಯ ಏನು ಆ ಯಮ್ಮನಿಗೆ ಅಂತಂದರೆ, ಡಿಸ್ಚಾರ್ಜ್ ಆಗಬೇಕು, ಡಿಸ್ಚಾರ್ಜ್ ಆಗಕ್ಕೆ ರೆಡಿ ಇಲ್ಲ. ಕಾರಣ ದುಡ್ಡು ಕಟ್ಟಬೇಕು. ಕೊನೆಗೆ ಒಂದು ದಿನ ಡಿಸ್ಚಾರ್ಜ್ ಆಯ್ತಮ್ಮ, ನೀನು ಹೋಗ್ಬೋದು ಅಂತ ಪರ್ಮಿಷನ್ ಕೊಟ್ಟರು. ಆಕೆ ಕೇಳಿದ್ಲು, ಆಕೆ ಕೇಳಿದ್ಲು, ನಾನು ಬಿಲ್ಲೇ ಕಟ್ಟಿಲ್ಲಲ್ಲ, how you been ಡಿಸ್ ನನಗೆ ಹೇಗೆ ಡಿಸ್ಚಾರ್ಜ್ ಮಾಡ್ತಾ ಇದ್ರಿ ಅಂತ. ಕೊನೆಗೆ ಕೆಳಗಡೆಗೆ ಶರ ಬರೆದಿತ್ತು, this total bill is paid for one glass full of milk ಅಂತ. ಈ ಒಟ್ಟು ಬಿಲ್ಲು ಒಂದು ಗ್ಲಾಸ್ ಫುಲ್ ಆಫ್ ಮಿಲ್ಕ್ಗೆ ಆಗಿದೆ ಅಂತ. ಅರ್ಥ ಏನು, ಈ ಹುಡುಗ ಇದ್ನಲ್ಲ, ಯಾರು ಈ ಸ್ಕಾಲರ್ಶಿಪ್ ತೊಗೊಂಡಿದ್ದಾನಲ್ಲ, ಒಂದು ಗ್ಲಾಸ್ ಹಾಲಿಸ್ಕೊಂಡಿದ್ದವನು, ಮುಂದೆ ಚೆನ್ನಾಗಿ ಓದಿ ಬೆಳೆದು ದೊಡ್ಡ ಡಾಕ್ಟರ್ ಆಗಿ ಅಲ್ಲಿ ಇದ್ದಾಗ, ಆಕೆ ಮೂರ್ಛಾವಸ್ಥೆಯಲ್ಲಿದ್ದಾಗ ಡಾಕ್ಟರ್ ಅಲ್ಲಿ ಶಿಫ್ಟ್ ಆದಾಗ ಆತ ಬಂದು ನೋಡಿ ಗುರ್ತಚ್ಚಿ ಆಕೆನ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿ ಆಕೆ ಗೊತ್ತಿಲ್ಲದ ಹಾಗೆ ಆಕೆ ಪೂರ್ಣ ಗುಣಮುಖವಾಗಿ ನೋಡ್ಕೊಂಡಿದ್ದ. ಕೊನೆಗೆ ಆತ ಹೇಳಿದ್ನಂತೆ, ಆಕೆ ಡಿಸ್ಚಾರ್ಜ್ ಆಗೋ ಟೈಮ್ನಲ್ಲಿ ಆ ಬಿಲ್ ನನ್ನ ಹತ್ರ ಬರಲಿ.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu news network, ಸತ್ಯದ ಕನ್ನಡಿ.